ವೋಟ್ ಫಾರ್ ಕಾಲ್ ಪಕ್ಷ, ವೋಟ್ ಫಾರ್ ಕಾಲ್ ಪಕ್ಷ. ನಿಮ್ಮ ಮತ ಯಾರಿಗೆ? ಕಾಲ್ ಪಕ್ಷಕ್ಕೆ. ಕಾಲ್ ಪಕ್ಷ ಬರಲಿದೆ, ಬದಲಾವಣೆಯ ಸಮಯ ತರಲಿದೆ. ನಿಮ್ಮ ಮತ ಯಾರಿಗೆ? ಕಾಲ್ ಪಕ್ಷಕ್ಕೆ. ಜೈ ಹೋ, ಜೈ ಹೋ, ಕಮಲಕ್ಕನಿಗೆ ಜೈ ಹೋ. ಹ? ಯಾರಿದು ಬೆಳಗ್ ಬೆಳಗ್ ಮುಂಚೆ ಬಾಯಿ ಬಡ್ಕೊಳ್ತಾ ಇರೋದು? ಹ? ಕಮಲಕ್ಕ ನೀವಾ? ಏನ್ರಿ ಕಮಲಕ್ಕ, ಬೆಳಗ್ ಬೆಳಗ್ ಮುಂಚೆ ಎಲ್ಲ ಊರ್ ಜನರಿಗೆಲ್ಲ ಸೇರ್ಕೊಂಡು ನನ್ನ ಮನೆ ಮುಂದೆ ಬಂದು ಕೂಗ್ತಾ ಇದ್ದೀರಾ? ಇದು ಬೋರ್ಡ್ ಏನು? ವೋಟ್ ಫಾರ್, ಇದೇನು ಕಾಲಿನ ಸಿಂಬಲ್? ಏನ್ರಿ ಕಮಲಕ್ಕ, ವಿಷಯ ಏನು? ಆ? ಹ? ಅಯ್ಯಯ್ಯಯ್ಯಯ್ಯ, ಲೇ ಸೀತಾ, ನಿನ್ ಬಾಯಿಗಲೇ, ನಿನ್ಗೆ ವಿಷಯ ಗೊತ್ತಿಲ್ಲನೇ? ನಮ್ ಕಮಲಕ್ಕ ಈ ಸತಿ ಎಲೆಕ್ಷನ್ ಅಲ್ಲಿ ನಿಂತಿದ್ದಾರೆ ಕಣೆ, ನಿಂಗೆ ಅಷ್ಟು ಗೊತ್ತಿಲ್ವಾ? ಅಯ್ಯ ಛೀ, ಥೂ ಕಣೆ, ನೀನು ವೇಸ್ಟ್ ವೇಸ್ಟ್ ಕಣೆ ನೀನು. ನಿಮ್ ಪಕ್ಕದ ಮನೆಯವರು ಎಲೆಕ್ಷನ್ ಅಲ್ಲಿ ನಿಂತಿದ್ದಾರೆ, ನಿನ್ಗೆ ಅಷ್ಟು ಗೊತ್ತಿಲ್ವಾ? ಹ? ಏನು ಕಮಲಕ್ಕ, ನೀವು ಈ ಸತಿ ಎಲೆಕ್ಷನ್ ಅಲ್ಲೇ ನಿಂತಿದ್ದೀರಾ? ಅಯ್ಯಯ್ಯ, ನನ್ಗೆ ಗೊತ್ತೇ ಇರ್ಲಿಲ್ಲ ಕಣ್ರಿ. ಅಲ್ಲ, ಎಲೆಕ್ಷನ್ ಅಲ್ಲಿ ನಿಂತಿದ್ರೆ ಇದು ಪಕ್ಷ ಯಾವ್ದು ನಿಮ್ದು? ಕೈ ಪಕ್ಷ ನೋಡಿದ್ದೀನಿ ನಾನು, ಕಮಲ ಪಕ್ಷ ನೋಡಿದ್ದೀನಿ, ಅದು ಹೂ ಇರೋದು. ಇದು ಕಾಲ್ ಪಕ್ಷ ಯಾವ್ದ್ರಿ ಕಮಲಕ್ಕ?
ಏ ಸುಪ್ನಾತಿ, ಇದು ಹೊಸ ಪಕ್ಷ ಕಣೆ. ಅದು ಕೈ ಪಕ್ಷ, ಕಮಲ ಪಕ್ಷ ಎಲ್ಲ ಹೋಯ್ತು, ಅದೆಲ್ಲ ಹಳೇದಾಯ್ತು. ಈಗ ಏನಿದ್ರು ಹೊಸ ಪಕ್ಷ, ನಮ್ಮ ಕಾಲ್ ಪಕ್ಷ, ನಮ್ಮ ಕಮಲಕ್ಕ ಪಕ್ಷ.
ಓಹೋ, ಹೊಸ ಪಕ್ಷನಾ? ಹ್ಞೂ ಕಣೆ ಸೀತಾ, ಹೊಸ ಪಕ್ಷ. ನಾನು ಈ ಸಲ ಎಲೆಕ್ಷನ್ ಅಲ್ಲಿ ನಿಂತಿದ್ದೀನಿ. ನಾನು ಯಾವುದು ಬೇರೆ ಪಕ್ಷಕ್ಕೆ ಸೇರಿಲ್ಲ. ನಾನೇ ನಂದು ಹೊಸ ಪಕ್ಷ ಕ್ರಿಯೇಟ್ ಮಾಡಿದೆ, ಕಾಲ್ ಪಕ್ಷ ಅಂತ. ಇದು ಬದಲಾವಣೆ ಬದಲಾವಣೆ ತರುತ್ತೆ. ಈಗ ನೋಡ, ಎಲ್ಲ ಸಮಾಜದಲ್ಲಿ ಎಷ್ಟು ಏನೆಲ್ಲ ಆಗ್ತಿದೆ, ಅತ್ಯಾಚಾರ ಆಗ್ತಿದೆ, ಏನೆಲ್ಲ ಆಗ್ತಿದೆ, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಏನಿಲ್ಲ. ಈಗ ನಾನು ಬಂದಿದ್ದೀನಿ. ನಾನು ಸಮಾಜದಲ್ಲಿ ಬದಲಾವಣೆ ತರ್ತೀನಿ. ಬದಲಾವಣೆಯ ಸಮಯ ಬಂದಿದೆ, ಕಾಲ್ ಪಕ್ಷ ಬರಲಿದೆ ನೋಡಿ ಇವಾಗ. ಲೇ ಸೀತಾ, ನಿಂಗೆ ಗೊತ್ತಲ್ಲ ನಾನು ಎಷ್ಟು ಒಳ್ಳೆಯವಳ ಅಂತ. ನೀನು ಏನಾದರೂ ಆಗಲಿ, ಈ ಸಲ ಓಟ್ ನನಗೇನೆ ಹಾಕ್ಬೇಕಾಯ್ತಾ? ನಾನು ನಿಂದು ಪಕ್ಕದ ಮನೆ ಅವಳೆ, ನೀನು ಗೊತ್ತಲ್ಲ ನಾನು ಎಷ್ಟು ಚೆನ್ನಾಗಿರ್ತೀನಿ ಅಂತ. ನನಗೆ ನಂಬಕ್ಕಾಗ್ತಿಲ್ಲ ಅಲ್ಲ, ನಮ್ಮ ಕಮಲಕ್ಕ ಈ ಸಲ ಎಲೆಕ್ಷನ್ ಅಲ್ಲಿ ನಿಂತಿದ್ದಾರಾ? ಇವ್ರು ಏನು ಎಲೆಕ್ಷನ್ ಅಲ್ಲಿ ವಿನ್ ಆಗ್ತಾರಾ ಇವರು? ಹೊಸ ಹೊಸ ಪಾರ್ಟಿಗಳು ವಿನ್ ಆಗೋದು ಚಾನ್ಸ್ ಕಡಿಮೆ. ಇರ್ಲಿ, ಇವ್ರ ಮುಂದೆ ನಾನು ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ತೀನಿ, ಯಾರಾದ್ರೂ ಬರ್ಲಿ.
ನಾನು ಈ ಸಲ ಓಟ್ ಹಾಕೋದು ನನ್ನ ಪಕ್ಷಕ್ಕೇನೆ. ಏನಾದರೂ ಆಗಲಿ, ಹೊಸ ನಮ್ಮ ಪಕ್ಕದ ಮನೆಯವರು ಬರಲಿ, ನಮ್ಮ ಮುಂದಿನ ಮನೆಯವರು ಬರಲಿ, ನಾನು ಓಟ್ ಹಾಕೋದು ನಮ್ಮದು ಒಂದು ಸಪ್ರೇಟ್ ಪಕ್ಷ ಇದೆ. ನಾನು ಯಾರಿಗೂ ಹೇಳಲ್ಲ, ಅದು ಅವರಿಗೆ ಹಾಕೋದು. ಎಲ್ಲಿ ಈಗ ಇವ್ರ ಮುಂದೆ ನಾನು ಹಾಕ್ತೀನಿ ಹಾಕ್ತೀನಿ, ಆಯ್ತು ರೀ ಕಮಲಕ್ಕ, ನೀವು ನಮ್ಮದೇ ಜನ, ನಾನು ನಿಮ್ಗೇನೆ ಓಟ್ ಹಾಕ್ತೀನಿ ಅಂತ ಸುಳ್ಳು ಸುಳ್ಳು ಹೇಳ್ತೀನಿ. ಲೇ ಸೀತಾ, ಏನು ಯೋಚನೆ ಮಾಡ್ತಾ ಇದ್ದೀ? ಏನು ಯೋಚನೆ ಮಾಡಬೇಡ, ಇತ್ತಕೋ. ನಾನು 1000 ರೂಪಾಯಿ ಕೊಡ್ತಾ ಇದ್ದೀನಿ, ಇದು ನೀನು ಇಟ್ಕೋ, ನಾನು ಖುಷಿಯಲ್ಲಿ ಕೊಡ್ತಾ ಇರೋದು ಆಯ್ತಾ. ನೀವೆಲ್ಲರೂ ಸೇರಿ ನನಗೆ ಎಲೆಕ್ಷನಲ್ಲಿ ಗೆಲ್ಸಿದ್ರೆ ನಾನು ಪ್ರತಿ ತಿಂಗಳು ಬ್ಯಾಂಕ್ ಅಕೌಂಟಲ್ಲಿ 5000 ರೂಪಾಯಿ ಹಾಕ್ತೀನಿ. ತಿಂಗಳು ತಿಂಗಳಿಗೆ 5000 ರೂಪಾಯಿ. ಆಮೇಲೆ current bill free. Current bill ಈಗ ಆಲ್ರೆಡಿ ಫ್ರೀ ಆಗಿದೆಯಲ್ಲ, ಅದು ಕಾಂಗ್ರೆಸ್ ಪಕ್ಷದವ್ರು ಮಾಡಿದ್ದು. ಅವರು ಬರೀ 200 ಯೂನಿಟ್ ಕೊಟ್ಟಿದ್ದು ಅಷ್ಟೇ, ನಾನು ಅನ್ಲಿಮಿಟೆಡ್ ಕೊಡ್ತೀನಿ, ಅನ್ಲಿಮಿಟೆಡ್. ನೀವು ಎಷ್ಟು ಬೇಕಿದ್ರೂ ಕರೆಂಟ್ ಯೂಸ್ ಮಾಡಿ ಆಯ್ತಾ. ಮತ್ತೆ ಅಷ್ಟೇ ಅಲ್ಲ, ಗ್ಯಾಸ್ ಸಿಲಿಂಡರ್ ಹಂಡೆ ಫ್ರೀ ಫ್ರೀ ಫ್ರೀ, ಎಲ್ಲ ಫ್ರೀ. ಮತ್ತೆ ಮನೆಗೆ ನೀರು ಫ್ರೀ ಕೊಡ್ತೀನಿ. ಮತ್ತೆ ಯಾರಿಗೆ ಯಾರ ಹತ್ರ ಮನೆ ಇಲ್ಲ, ಯಾರು ಬಾಡಿಗೆ ಮನೆಯಲ್ಲಿ ಇರ್ತಾರೆ ಅವರಿಗೆಲ್ಲರಿಗೆ ಒಂದು ಹೊಸ ಮನೆ ಕೊಡ್ತೀನಿ. ಆಮೇಲೆ ಮತ್ತೆ ಎಲ್ಲ ಸ್ಟ್ರೀಟಲ್ಲಿ ಲೈಟ್ ಕಂಬ ಹಾಕ್ತೀನಿ. ಪ್ರತಿ ಮನೆಗೆ ಒಂದೊಂದು ಬಾವಿ ಮಾಡಿಸ್ತೀನಿ. ಆಮೇಲೆ ಏನೇನೆಲ್ಲ ಸಮಸ್ಯೆ ಇದೆ ಎಲ್ಲ ಸಮಸ್ಯೆ ತೆಗಿತೀನಿ. ಎಲ್ಲರಿಗೂ ನಾನು ಉದ್ಯೋಗ ಕೊಡ್ತೀನಿ. ಯಾರಿಗೆಲ್ಲ ಉದ್ಯೋಗ ಇಲ್ಲ ಅವರಿಗೆಲ್ಲರಿಗೆ ಉದ್ಯೋಗ ಕೊಡ್ತೀನಿ. ಇದೆಲ್ಲ ನಂದು ಗ್ಯಾರಂಟಿ, ನನ್ನ ಗ್ಯಾರಂಟಿ ಮಾತಿದು. ಇದು ತಗೋ, ನಾನು ಗ್ಯಾರಂಟಿ ಪೇಪರ್ ಕೊಡ್ತಾ ಇದ್ದೀನಿ. ನಾಳೆ ನೀವು ತೋರಿಸ್ಬೋದು, ನನಗೆ ಎಲೆಕ್ಷನಲ್ಲಿ ವಿನ್ ಮಾಡ್ಸಿದ್ಮೇಲೆ ತೋರಿಸ್ಬೋದು, ಗ್ಯಾರಂಟಿ ಪೇಪರ್ ಕೊಟ್ಟಿದ್ರು ಏನು ಮಾಡಿಲ್ಲ ಅಂತ. ನಾನು 100% ಮಾಡ್ತೀನಿ ಆಯ್ತಾ. ಇದು ತಗೋ, 1000 ರೂಪಾಯಿ ಇಟ್ಕೋ. ಓಹೋ, ಎಲ್ಲರದು ಇದೇ ಆಯ್ತು. ಇವಾಗ ನಂದು ವಯಸ್ಸು 40 ವರ್ಷ. 40 ವರ್ಷದಿಂದ ನೋಡ್ತಾ ಇದ್ದೀನಿ ನಾನು, ಪ್ರತಿ 5 ವರ್ಷಕ್ಕೆ ಎಲ್ಲರೂ ಮನೆ ಹತ್ರ ಬರ್ತಾರೆ, ಇದೇ ರೀತಿ ಹೇಳ್ತಾರೆ, ಸೇಮ್ ಭಾಷಣ. ಎಲ್ಲರೂ ಹಿಂಗೆ ಸೇಮ್ ಭಾಷಣ ಕೊಟ್ಟು ಹೋಗ್ತಾರೆ. ಆಮೇಲೆ ಎಲೆಕ್ಷನಲ್ಲಿ ವಿನ್ ಆಗಿದ್ಮೇಲೆ ಏನೂ ಇಲ್ಲ, ಅವ್ರದ್ದು ಅತ್ತೆನೂ ಇರಲ್ಲ ಪತ್ತೆನೂ ಇರಲ್ಲ. ನೀವು ಯಾರಂತ ಕೇಳ್ತಾರೆ. ಆಮೇಲೆ ಏನು ಮಾಡೋದಿಲ್ಲ, ಏನಿಲ್ಲ. ಎಲೆಕ್ಷನ್ಗಿಂತ ಒಂದಿನ ಮುಂಚೆ ಬರೋದು ಮನೆ ಹತ್ರ, ಒಳ್ಳೆ ಮೋಟಿವೇಶನ್ ಕೊಡೋದು, ಒಳ್ಳೆ ಒಂದು ಭಾಷಣ ಕೊಟ್ಟು ಹೋಗೋದು. ಆಮೇಲೆ ಎಲೆಕ್ಷನಲ್ಲಿ ಗೆದ್ದಿದ್ಮೇಲೆ ಅವ್ರು ಯಾರೋ ನಾವೇ ಯಾರೋ ಹಂಗಾಗ್ಬಿಡ್ತಾರೆ. ಇರ್ಲಿ, ಇವಾಗ ನಾನು ಬರೀ ಹ್ಞೂ ಹ್ಞೂ ಹೇಳ್ತೀನಿ. ದುಡ್ಡು ಕೊಡ್ತಾ ಇದ್ದಾರಲ್ಲ, ದುಡ್ಡು ತಗೊಂಡು ಜೋಬಲ್ಲಿ ಹಾಕ್ತೀನಿ. ಎಲ್ಲ ಪಕ್ಷವರು ಬರಲಿ, ಎಲ್ಲರೂ ಎಲ್ಲರೂ ಹಿಂಗೆ ಹೇಳ್ತಾರೆ, ನಾನು ಹ್ಞೂ ಹ್ಞೂ ಹೇಳ್ತೀನಿ. ನನಗೆ ಗೊತ್ತು ಯಾರಿಗೆ ಓಟ್ ಹಾಕ್ಬೇಕಂತ, ನಾನು ಅವರಿಗೆ ಓಟ್ ಹಾಕೋದು. ನಾನೀಗ ಸುಮ್ಮನೆ ಸುಮ್ಮನೆ ಹ್ಞೂ ಹೇಳ್ತೀನಿ. ಲೇ ಸೀತಾ, ಏನ್ ಯೋಚನೆ ಮಾಡ್ತಾ ಇದ್ದೀ? ತಕೊಳ್ಳೆ, ದುಡ್ಡು ಕೊಡ್ತಾ ಇದ್ದೀನಿ, 1000 ರೂಪಾಯಿ ತಕೊಳ್ಳೆ.
ಕಮಲಕ್ಕ, ಅದು ದುಡ್ಡೆಲ್ಲ ಬ್ಯಾಡ್ದಿತ್ತು. ಇರ್ಲಿ, ನೀವು ಖುಷಿಯಲ್ಲಿ ಕೊಡ್ತಾ ಇದ್ದೀರಲ್ಲ, ತಕೊಳ್ತೀನಿ. ಮತ್ತೆ ನಿಮ್ಗೆ ಬೇಜಾರಾಗತ್ತೆ. ಇರ್ಲಿ ಕಮಲಕ್ಕ, ಕೊಡಿ ಕೊಡಿ. ಹ್ಞೂ, ತಕೋ ತಕೋ. ಲೇ ಸೀತಾ, ನೆನ್ಪಿರ್ಲಿ ಆಯ್ತಾ? ನಾಳೆ ಓಟ್ ನಮ್ ಕಮಲಕ್ಕನಿಗೆ ಹಾಕ್ಬೇಕು, ಕಾಲ್ ಪಕ್ಷ. ಅದು EVM ಅಲ್ಲಿ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನ್ ಅಲ್ಲಿ ಫಸ್ಟ್ ಅಲ್ಲೇ ಇರುತ್ತೆ. ಫಸ್ಟ್ ನಂಬರ್, ಫಸ್ಟ್ ನಂಬರೇ ನಮ್ಮ ಕಾಲ್ ಪಕ್ಷ, ಆಯ್ತಾ? ಹೋಗೋದು, ಫಸ್ಟ್ ನಂಬರ್ಗೆ ಕ್ಲಿಕ್ ಮಾಡಿ ಬರೋದು. ಆಯ್ತಾ? ನೆನ್ಪಿರ್ಲಿ. ಹ್ಞೂ ಹ್ಞೂ ಕಣ್ರಿ, ನೀವು ಯಾರು ಏನು ಟೆನ್ಷನ್ ತಗೊಳ್ಬೇಡಿ. ಈ ಸಲ ನನ್ನ ಓಟ್ ಕಮಲನಿಗೆ.
ಹ? ಹ? ಏನೇ, ನಿನ್ನ ಓಟು ಕಮಲನಿಗ? ಲೇ ಲೇ, ಕಮಲ ಸಿಂಬಲ್ ಇರೋದು ಬಿಜೆಪಿ ಅವ್ರದ್ದು, ನಮ್ದು ಕಾಲ್ ಸಿಂಬಲ್. ಕಮಲನಿಗಂತೆ ಕಮಲನಿಗೆ. ಏ ಹೇ, ಹೇ, ಕಮಲ ಅಂದ್ರೆ ಬಿಜೆಪಿ ಪಕ್ಷ ಕಣೇ. ಬಿಜೆಪಿ ಪಕ್ಷಕ್ಕೆ ಓಟ್ ಹಾಕ್ಬೇಡೆ, ಕಾಲ್ ಪಕ್ಷಕ್ಕೆ ಹಾಕು, ಕಾಲ್ ಪಕ್ಷ. ಅವರು ಇಷ್ಟು ವರ್ಷ ನಿನಗೆ ಮೋಸ ಮಾಡಿ ಸಾಕಾಗಿಲ್ಲನೆ? ಇಷ್ಟು ವರ್ಷದಿಂದ 40%, 40% ಅಂತ ಬರೀ ಸ್ಕ್ಯಾಮ್ ಮೇಲೆ ಸ್ಕ್ಯಾಮು. ಇಷ್ಟೆಲ್ಲ ಸ್ಕ್ಯಾಮ್ ಮಾಡಿದ್ದಾರೆ. ಆಮೇಲೆ ಸಾಲ ಮನ್ನಾ ಮಾಡ್ತೀವಿ ಅಂತ ಏನು ಸಿಕ್ಕಿದೆ ನಿಮಗೆ? ಏನು ಸಿಕ್ಕಿಲ್ಲ. ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ, ಎಲ್ಲ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಏನೆಲ್ಲ ಆಗ್ತಿದೆ ಸಮಾಜದಲ್ಲಿ, ಹತ್ಯೆ ಆಗ್ತಿದೆ, ಏನೆಲ್ಲ ಆಗ್ತಿದೆ. ನಿಮಗೆ ಇಷ್ಟ ಆಗಿದ್ದು ಸಾಕಾಗಿಲ್ಲ ಅನ್ಸುತ್ತೆ. ಏ, ಹೇ, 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 ಯಾರಿಗೂ ಆಗಬೇಡ, ಕಮಲನಿಗೂ ಬೇಡ, ಕೈಗೂ ಬೇಡ, ಯಾವುದಕ್ಕೂ ಬೇಡ. ಕಾಂಗ್ರೆಸ್ಗೂ ಇಲ್ಲ, ಕಮಲಕ್ಕೂ ಇಲ್ಲ, ಯಾವುದಿಲ್ಲ. ನಮ್ಮದು ಹೊಸ ಹೊಸ ಪಕ್ಷ. ನೀನು ನಮ್ಮ ಪಕ್ಷಕ್ಕೆ ಹಾಕ್ಬೇಕು, ಕಾಲ್ ಪಕ್ಷಕ್ಕೆ, ಗೊತ್ತಾಯ್ತಾ?
ಅಯ್ಯಯ್ಯಯ್ಯಯ್ಯ, ಛೇ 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 ಛೇ. ಕಿವುಡಜ್ಜಿ, ಏನ್ರಿ ಕಿವುಡಜ್ಜಿ ನೀವು? ನಂದು ಪೂರ್ತಿ ಮಾತು ಕೇಳಿ. ನಾನು ಹೇಳ್ತಿರೋದು ಕಮಲನಿಗೆ. ಕಮಲನಿಗೆ ಅಂದ್ರೆ ಕಮಲ ಪಕ್ಷ ಅಲ್ಲ, ಬಿಜೆಪಿ ಪಕ್ಷ ಅಲ್ಲ. ನಾನು ಹೇಳ್ತಿರೋದು ನಮ್ ಕಮಲಕ್ಕ. ಇವ್ರ ಹೆಸರು ಕಮಲಕ್ಕ ಅಲ್ಲ, ಅದಕ್ಕೆ ಹೇಳಿದ್ ನಾನು ಕಮಲನಿಗೆ ಅಂತ, ಗೊತ್ತಾಯ್ತಾ? ನಮ್ದು ಓಟ್ ಏನಾದ್ರೂ ಆಗ್ಲಿ, ಈ ಸಲಿ ಕಮಲಕ್ಕನಿಗೆ, ಆಯ್ತಾ?
ಓ, ಹಂಗೆ ಹೇಳಿದ್ದ? ಏ, ಸಾರಿ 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 ಸಾರಿ, ಆಯ್ತಾ? ನನಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು.
No problem, no problem, it's okay. ಆಗತ್ತೆ ಆಗತ್ತೆ, ಕೆಲವು ಸತಿ ಆಗತ್ತೆ. ಇವರು ಭಾಷಣ ಕೊಡೋದು ನೋಡಿದ್ರೆ ಇವರಿಗೆ ಎಲ್ಲ ಗೊತ್ತಿದೆ ಅನ್ಸ್ಬೇಕು. ಬರೀ ಒಂದು ಎರಡು ಮೂರು ಮಾತು ಗೊತ್ತಿರತ್ತೆ. ಅದು ಏನಾಗಿದೆ ಅಂತ ಒಳ್ಳೆ ಜನ ಒಳ್ಳೆ ಮಾಡ್ತಾರಲ್ಲ, ಅದೆಲ್ಲ ಇವರಿಗೆ ನೆನಪಿರಲ್ಲ. ಬರೀ ಏನಾದರೂ ಕೆಟ್ಟಾಗತ್ತಲ್ಲ, ಅದೇ ನೆನಪಿರೋದು ಇವರಿಗೆ. ಇರಲಿ, ಬರೀ ಏನು ಹೇಳಿದ್ರು ಹ್ಞೂ ಹ್ಞೂ ಹೇಳೋದು, ಹೇಳಿ ದುಡ್ಡು ತಗೊಂಡು ಕಳಿಸ್ಬಿಡೋದು ಅಷ್ಟೇ. ಹ್ಞೂ ಹ್ಞೂ, ಈಗ ಎಲ್ಲರೂ ಹೇಳಿ, ನಿಮ್ಮ ಮತ ಯಾರಿಗೆ? ಕಮಲಕ್ಕನಿಗೆ. ವೋಟ್ ಫಾರ್ ಕಾಲ್ ಪಕ್ಷ. ಕಾಂಗ್ರೆಸ್ ಬರಲಿದೆ, ಬದಲಾವಣೆಯ ಸಮಯ ತರಲಿದೆ. ಅಯ್ಯೇ, ಸಾರಿ ಸಾರಿ, ಕಾಲು ಪಕ್ಷ ಬರಲಿದೆ, ಬದಲಾವಣೆಯ ಸಮಯ ತರಲಿದೆ. ಈ ಸಲ ನಮ್ಮ ಕಾಲು ಪಕ್ಷ.
ಫ್ರೆಂಡ್ಸ್, ನೀವು ಈ ವಿಡಿಯೋದು ಪಾರ್ಟ್ 1 ನೋಡಿಲ್ಲ ಅಂದ್ರೆ ಫಸ್ಟ್ ಹೋಗಿ ಪಾರ್ಟ್ 1 ನೋಡಿ. ಮತ್ತೆ ಪಾರ್ಟ್ 3 ಬೇಕಿದ್ರೆ ಕಮೆಂಟಲ್ಲಿ ಪಾರ್ಟ್ 3 ಅಂತ ಕಮೆಂಟ್ ಹಾಕಿ, ನಾವು ಪಾರ್ಟ್ 3 ಕೂಡ ಮಾಡ್ತೀವಿ, ಆಯ್ತಾ? ಫ್ರೆಂಡ್ಸ್, ನಿಮ್ಮ ಊರಲ್ಲಿ ಎಲೆಕ್ಷನ್ ಆಯ್ತಾ? ನಮ್ಮೂರಲ್ಲಿ ಎಲೆಕ್ಷನ್ ಆಯ್ತು ಫ್ರೆಂಡ್ಸ್. ನಿಮಗೆ ಓಟ್ ಇತ್ತಾ ಇಲ್ಲ ಏನಂತ ನಮಗೆ ಕಮೆಂಟ್ ಮಾಡಿ ಹೇಳಿ, ಆಯ್ತಾ? ಮತ್ತೆ ಫ್ರೆಂಡ್ಸ್, ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ನಾವು ಇದೇ ರೀತಿಯ ಒಳ್ಳೆ ಒಳ್ಳೆ ವಿಡಿಯೋಸ್ ಹಾಕ್ತಾ ಇರ್ತೀವಿ. ಮತ್ತೆ ಫ್ರೆಂಡ್ಸ್, ನಾವೀಗ ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.